ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಏನು ಹಿಂದೆ ತಿಳಿಸ್ತಾ ಇದ್ದೆ ಆ ವಿಚಾರವಾಗಿ ಎಪಿಸೋಡ್ 3ನೇ ಭಾಗ ಇದು. ಏನು ಇವತ್ತು ಸಾರಿಗೆ ನೌಕರರ ಈ ದುಸ್ಥಿತಿಗೆ ಕಾರಣ ಏನಾಗಿತ್ತೋ ಆ ವಿಚಾರನ ಹಲವಾರು ವಿಚಾರಗಳನ್ನ ತಿಳಿಸಿದ್ದೀನಿ. ಮತ್ತು ಆ ವಿಚಾರವಾಗಿ ಕೆಲವೊಂದಷ್ಟು AITCನ ಮುಖಂಡರುಗಳು ನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಹೇಳೋದು ಸುಳ್ಳು, ಹಾಗೆ ಹೀಗೆ ಅಂತೇಳಿ. ಅವ್ರಿಗೇನು ಗೊತ್ತಿದೆ? ನೌಕರರುಗಳಿಗೆ ಏನು ಗೊತ್ತಿದೆ? ಸುಳ್ಳು ನಿಜ ಅನ್ನುವಂಥದ್ದು ನಿಮ್ಮ ನಾಯಕರ ಬಾಯಲ್ಲಿ ಹೇಳಿಸಿ, ನಾನು ಹೇಳಿರುವುದು ಸುಳ್ಳು ಅಂತೇಳಿ. ಇವತ್ತು ಆಲ್ರೆಡಿ ಏನು ಇವ್ರು ಕೋರ್ಟ್ಗೆ ಹೋಗಿದ್ರು ಚುನಾವಣೆ ವಿಚಾರದಲ್ಲಿ, ಅದು 33% ಚುನಾವಣೆ ಯಾರು ಬರ್ತಾರೆ ಅವ್ರು ಕೊಡಿ ಅಂತೇಳಿ, ಅದು ಕೋರ್ಟಲ್ಲಿ ಆಗಿರುವಂಥ ಆದೇಶದ ಕಾಪಿ 39 ಪೇಜ್ ಇದೆ, ನನ್ನ ಹತ್ರ ಇದೆ. ಮತ್ತು ಜೊತೆಗೆ ಗ್ರಾಚ್ಯುಟಿ ಆ್ಯಕ್ಟು ಏನು 2002ರಲ್ಲಿ ಇವ್ರ ಆಫೀಸ್ಗೆ, ಇವ್ರ ಕಚೇರಿಗೆ ಏನು ಹೋಗಿದೆ, ಏನು ಆಡಳಿತ ಮಂಡಳಿಲಿ ಬೋರ್ಡ್ನಲ್ಲಿ ತೀರ್ಮಾನ ತಗೊಳ್ತಾರೆ 50%ನ, ಅದು ಇವ್ರ ಕಚೇರಿಗೆ ಹೋಗಿದೆ, ಅದು ಕೂಡ ಕಾಪಿ ನನ್ನ ಹತ್ರ ಇದೆ. ಸುಮ್ಮನೆ ಅನಾವಶ್ಯಕವಾಗಿ ನಾವು ಸುಳ್ಳು ತಟವಟ ಅನ್ನೋದಾದರೆ ನಿಮ್ಮ ನಾಯಕರ ಕೈಲಿ ಹೇಳ್ಸಿ, ಏನು ಮಾನ್ಯ ಅನಂತ್ ಸುಬ್ರಾವ್ ಅವರಿದ್ದಾರೆ ಅವ್ರ ಬಾಯಿಂದ ಹೇಳ್ಸಿ ಸ್ವಾಮಿ. ನಿಮ್ಗೇನು ಗೊತ್ತಿದೆ? ನೀವು CC ಮೀಟಿಂಗ್ನಲ್ಲಿ ನಿಮ್ಗೆ ಅವ್ರು ಏನು ತಿಳಿಸ್ತಾರೆ ಅದು ಮಾತ್ರ ಗೊತ್ತಾಗ್ತದೆ ಅಷ್ಟೇ. ಅಲ್ಲಿಗೆ ಒಳಗೆ ನಡೆಯುವಂಥದ್ದು ವಿಚಾರ ಎಲ್ಲ ಪ್ರತಿಯೊಂದು ನಿಮ್ಗೆ ತಿಳಿಸಲ್ಲ, ಅರ್ಥ ಮಾಡ್ಕೊಳ್ಳಿ. ಒಂದು ಜೊತೆಗೆ ಏನಿವತ್ತು ಮಾನ್ಯ ಅನಂತ್ ಸುಬ್ರಾವ್ ಅವರ AITC ಸಂಘಟನೆಯ ಮುಖಂಡರು ಅನ್ಬೇಕಾ, ಪದಾಧಿಕಾರಿಗಳು ಅನ್ಬೇಕಾ, ಹಿಂಬಾಲಕರು ಅನ್ಬೇಕಾ, ಏನಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಮಾನ್ಯತೆ ಪಡೆದಿದ್ದೀವಿ ನಾವು ಸಂಘಟನೆ, ನಮ್ಮ ಸಂಘ ಮಾನ್ಯತೆ ಪಡೆದಿದೆ ಅಂತೇಳಿ ಬೊಬ್ಬೆ ಹೊಡಿತಾರಲ್ಲ, 96ರಿಂದ ಇಲ್ಲಿ ತನಕ ಚುನಾವಣೆ ಆಗಿಲ್ಲ. ಆಡಳಿತ ಮಂಡಳಿ ಹಲವಾರು ಸೌಲಭ್ಯಗಳನ್ನ ನಿಲ್ಲಿಸಿದ್ವು. ಇವರು ಮತ್ತೆ ಕೋರ್ಟ್ಗೆ ಹೋಗಿ ಕೆಲವು ಸೌಲಭ್ಯಗಳನ್ನ ಪಡ್ಕೊಂಡಿದ್ದಾರೆ. ಏನು ಚುನಾವಣೆ ಮಾನ್ಯತೆಗಾಗಿ ಚುನಾವಣೆ ಎಲ್ಲಿ ಗಂಟೆ ನಡೀತದೆ ಅಲ್ಲಿ ತನಕ ಈ ಒಂದು ಕೆಲವು ಸೌಲಭ್ಯಗಳು ಕೊಡಿ ಅಂತೇಳಿ. ಅದರೊಳಗಡೆ ಏನು ಸೌಲಭ್ಯಗಳು? ಒಂದು PF trustee ಇರ್ಬೋದು, ಒಂದು DRBF trustee ಇರ್ಬೋದು, ಮತ್ತು ವಿಶೇಷ ಪಾಸ್ಗಳು ಇವ್ರಿಗೆ ಮುಖಂಡರುಗಳಿಗೆ, ಮತ್ತು CC ಮೀಟಿಂಗ್ಗಳಿಗೆ ಹಾಜರಾತಿ, ಹೀಗೆ ಕೆಲವೊಂದು ಸೌಲಭ್ಯಗಳು ಮಾತ್ರ ಕೊಟ್ಟಿದ್ದಾರೆ. ಇನ್ನು ಯಾವುದೇ ರೀತಿ ಸೌಲಭ್ಯಗಳು ಕೂಡ ಇಲ್ಲ. ಆದರೆ ಇವತ್ತು ನಮ್ಮ ಭಾರತ ದೇಶದ ಸಂವಿಧಾನ ಏನಿದೆ, ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ, ಇವತ್ತು ಉದಾಹರಣೆಗೆ ಎಲೆಕ್ಷನ್ ನಡೀತದಪ್ಪ ರಾಜಕೀಯವಾಗಿ, ವಿಧಾನಸಭೆಗಿರ್ಬೋದು, ಲೋಕಸಭೆಗಿರ್ಬೋದು, ಅಲ್ಲಿ 5 ವರ್ಷಕ್ಕೊಂದ್ಸಲ ಎಲೆಕ್ಷನ್ ಆಗಲಿಲ್ಲ ಅಂತಂದರೆ ಆ ರಾಜ್ಯದ ರಾಜ್ಯಪಾಲರಿಗೆ ಉಸ್ತುವಾರಿಗೆ ಹೋಗುತ್ತೆ, ಕೇಂದ್ರದಲ್ಲಾದರೆ ರಾಷ್ಟ್ರಪತಿಗೆ ಉಸ್ತುವಾರಿ ಹೋಗುತ್ತೆ. ಇಲ್ಲಿ ಯಾವ ಇದು ಇಲ್ಲ. ಆದರೆ ನಾನೊಂದು ಹೇಳ್ತೀನಿ, ಆಡಳಿತ ಮಂಡಳಿ ಇನ್ನೂ ಒಂದು ಪ್ರಪೋಸಲ್ ಕೊಟ್ಟಿರುತ್ತೆ ಇವ್ರಿಗೆ, ಓವಡಿನ ಇವ್ರು ಕೊಡಬೇಕು ಅಂತ ಹೇಳಿರ್ತಾರೆ, ಮತ್ತು ಚೆಕಪ್ ಇಟ್ಕೊಡ್ಬೇಕು ಅಂತ ಹೇಳಿರ್ತಾರೆ. ಅವೆಲ್ಲ ನಡೀತಾ ಇರುವಾಗ ಇವರು ಓವಡಿಗೆ ಲೀಸ್ಟ್ ಕೊಡೋದೇ ಇಲ್ಲ. ಪ್ರತಿಯೊಂದು ಘಟಕಕ್ಕೆ, ತರಬೇತಿ ಕೇಂದ್ರಕ್ಕೆ, ಡಿವಿಷನ್ಗೆ ಮತ್ತು ಕೇಂದ್ರ ಕಚೇರಿಗೆ, ಹೀಗೆ ಹಲವಾರು ವಿಚಾರದಲ್ಲಿ ಓವಡಿಗೆ ಕೊಡಲಿಕ್ಕೆ ಲೀಸ್ಟ್ ಕೇಳ್ತಾರೆ. ಮಾನ್ಯ ಅನಂತ ಸುಬ್ರಾವ್ ಅವರು ಆ ಲೀಸ್ಟ್ ಕೊಡೋದೇ ಇಲ್ಲ. ಯಾಕೆ? ಅದ್ರ ಜೊತೆಗೆ ಮ್ಯಾನೇಜ್ಮೆಂಟು ಪ್ರಸ್ತಾವನೆ ಮಾಡುತ್ತೆ, ಏನು ಕೋರ್ಟ್ನಲ್ಲಿ ಆದೇಶ ಆಗಿದೆ, 33% ಚುನಾವಣೆ ಆಗಬೇಕು, ಆ ವಿಚಾರದಲ್ಲಿ ಚುನಾವಣೆಗೆ ತಯಾರಾಗಿ ಅನ್ನುವಂಥ ವಿಚಾರದಲ್ಲಿ ಅದನ್ನು ಕೂಡ ಇವರು ತಿರಸ್ಕರಿಸಿದ್ದಾರೆ. ಇದೆಲ್ಲ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮುಖಂಡರುಗಳು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಸತ್ಯಾಸತ್ಯತೆನ ಕರಾಳ ಸತ್ಯನ ಹೇಳ್ತಾ ಇದ್ದೀನಿ ನೋಡಿ. ಇವತ್ತು ಈ ದುಸ್ಥಿತಿಗೆ ಕಾರಣ ನೇರ ಇವರೇ ಅಂತ ಹೇಳ್ತೀನಿ ನಾನು. ಚುನಾವಣೆ ಮಾಡಿಸ್ಬೇಕಾಗಿತ್ತು, ಇವತ್ತು ಕೂಡ ಚುನಾವಣೆಗೆ ನೀವು ತಯಾರಾಗ್ರಿ. ಯಾರು ಬರಲಿ ರೀ, ಚುನಾವಣೆ ಯಾರು ಬರಲಿ, ಇವತ್ತು ಯಾರೂ ಇಲ್ಲ ಕೇಳಲಿಕ್ಕೆ ಅಧಿಕಾರ, ನೌಕರಿಗೆ ಯಾವುದೇ ಸಂಘಟನೆ ಕೇಳಲಿಕ್ಕೆ ಅಧಿಕಾರ ಇಲ್ಲ. ಚುನಾವಣೆ ಆದರೆ ಯಾರೇ ಬರಲಿ ಅಂಥವ್ರನ್ನ ಕೇಳೋಕೆ ಅನುಕೂಲ ಆಗುತ್ತೆ. ಅವ್ರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಕತ್ತು ಬಡಿ ಹಿಡ್ಕೊಂಡು ಕೇಳ್ತಾರೆ, ನಾವು ಓಟ್ ಹಾಕಿದೀವಪ್ಪ, ನಮ್ಗೆ ಈ ಥರ ಅನ್ಯಾಯ ಆಗ್ತಾಯಿದೆ, ಕೆಲಸ ಮಾಡಿ ಅಂತೇಳಿ. ಚುನಾವಣೆ ಮಾಡ್ಸೋಕ್ಕೆ ಬಿಡ್ತಾ ಇಲ್ಲ ನೀವು. ಕಾರಣ ಏನು ಅಂದರೆ ನಿಮ್ಮ ಒಂದು ಹಿಂದೆಯಿಂದ ಏನು ನೀವು ಬಂದಿದ್ದೀರಿ, ನಾನೇ ಇರಬೇಕು ಸಂಸ್ಥೆನಲ್ಲಿ, ಬೇರೆ ಇನ್ಯಾರೂ ಇರಬಾರ್ದು ಅನ್ನೋ ಏನು ನಿಮ್ಮ ಏಕಪಕ್ಷೀಯ ವಿಚಾರ ಇದೆ, ಅದರಿಂದ ಇವತ್ತು ನಮ್ಮ ನೌಕರಿಗೆ ಇವತ್ತು ಇಷ್ಟು ಹೀನಾಯ ಪರಿಸ್ಥಿತಿಲಿ ನಾವು ದುಡಿತಾ ಇದ್ದೀವಿ. ನಮ್ಮ ನೌಕರರು ಇವತ್ತು ಹಲವಾರು ಡಿಪೋಗಳಲ್ಲಿ ಎಷ್ಟು ಕಿರುಕುಳ ಆಗ್ತಾ ಇದ್ದಾವೆ, ಅದು ನಿಮಗೆ ಗೊತ್ತಿದೆಯಾ? ಗೊತ್ತಿದ್ರು ಕಣ್ಣು ಮುಚ್ಕೊ ಕೂತಿದ್ದೀರಿ ನೀವು. ನಿಮ್ಮ ಏನು ಪದಾಧಿಕಾರಿಗಳು, ನಿಮ್ಮ ಮುಖಂಡರು, ನಿಮ್ಮ ಹಿಂಬಾಲಕರು ಯಾರು ಹೇಳ್ತಾರಲ್ಲ ಅವ್ರು ಹೇಳಲ್ವಾ? ನಿಮಗೆಲ್ಲ ತಿಳಿಸಲ್ವಾ? ಅವ್ರಿಗೇನು ಅವ್ರ ಸೌಲಭ್ಯಗಳು ಬೇಕು, ಅವ್ರಿಗೆ DRB trustee ಬೇಕು, PF trustee ಬೇಕು, ಅವ್ರಿಗೆ ಪಾಸ್ಗಳು ಬೇಕು, ವಿಶೇಷ ಪಾಸ್ಗಳು, ಕೆಲವೊಂದು ಓವಡಿಗಳು ಬೇಕು, ನಿಮಗೆ ಹಾಜರಾತಿಗಳು ಬೇಕು. ಇಂಥವ್ರು ಏನು ಮಾಡ್ತಾರೆ, ನಿಮ್ಮನ್ನು ಎತ್ಕಡ್ತಾರೆ. ಬಾಕಿ ನೌಕರರು ಇವತ್ತು ಸರಿಯಾದ ಟೈಮ್ಗೆ ಊಟ ಇಲ್ಲ, ಸರಿಯಾದ ಟೈಮ್ ನಿದ್ದೆ ಇಲ್ಲ.
ಮಲಿಕೊಳ್ಳೋಕೆ ಜಾಗ ಇಲ್ಲ. ಇಂಥ ಪರಿಸ್ಥಿತಿಲಿ, ಇಂಥ ದುಸ್ಥಿತಿಲಿ ನೌಕರರು ಹಬ್ಬ ಹರಿದಿನ ಕಾಣದಲ್ಲೇ ದುಡಿತಾ ಇದ್ದಾರೆ. ಇವತ್ತು ಯಾರದೇ ಸಾವು ನೋವಾಗಲಿ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಗಣ್ಯ ವ್ಯಕ್ತಿಗಳದು, ಅದು ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೇಂದ್ರ ಕಚೇರಿ, ವಿಭಾಗ ಕಚೇರಿ, ತರಬೇತಿ ಕೇಂದ್ರಗಳಿಗೆ ಮಾತ್ರ ಅಪ್ಲೈ ಆಗ್ತವೆ. ಮತ್ತು ಯಾವ ಕ್ಯಾಲೆಂಡರ್ ರಜೆಗಳು ಅವೆಲ್ಲ ತಗೋತಾರೆ. ನಮ್ಮ ಸಾರಿಗೆ ನೌಕರಿಗೆ ಯಾವುದೇ ರೀತಿ ರಜೆಗಳು ಇಲ್ಲ. ಅದು 5 GH, 5 FH ಅಂತ ಇರ್ತಾರೆ. ಅವು ಕೂಡ ಅವತ್ತಿನ ದಿನ ಏನು ಶಾರ್ಟೇಜ್ ಇದೆ ಅಂತೇಳಿ ಅದನ್ನು ಡ್ಯೂಟಿ ಹೋಗಿ ಅಂತೇಳಿ ಒತ್ತಾಯ ಮಾಡ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ನೌಕರರು ದುಡಿತಾ ಇದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿದ್ದುವೇ ಕಾಣದೇ ಇರೋ ಥರ ಇದ್ದೀರಾ ನೀವು. ಚುನಾವಣೆ ಮಾಡಿಸ್ರಿ. ಇವತ್ತು ಎತ್ತು ಏರಿಗೆ ಕೋಣ ನೀರಿಗೆ ಅಂತೇಳಿ ಇವತ್ತು ನೌಕರರು ಬಡ್ದಾಡ್ತಾ ಇದ್ದಾರೆ. ನೀವು ಮಾಡ್ತಾ ಇರೋ ವಿಚಾರಕ್ಕೆ ಸಂಬಳ ಜಾಸ್ತಿ ಆಗ್ದಲೆ ಇವತ್ತು ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ. ಅಂಥದ್ರಲ್ಲಿ ಸಂಬಳ ಜಾಸ್ತಿ ಆಗ್ದಲೆ ಒಂದು ಬಡ್ದಾಡ್ತಾ ಇದ್ದಾರೆ. ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಚುನಾವಣೆ ಮಾಡಿಸಿ. ನೌಕರರು ಯಾರಿಗೆ ಹಾಕ್ಬೇಕು ಅವ್ರಿಗೆ ಹಾಕ್ತಾರೆ, ಯಾರಿಗೆ ಬೆಂಬಲಿಸ್ಬೇಕು ಅವ್ರಿಗೆ ಬೆಂಬಲಿಸ್ತಾರೆ. ಯಾರೋ ಒಬ್ರು ಮಾನ್ಯತೆ ಬರುತ್ತೆ, ಅವ್ರನ್ನ ಕೇಳ್ತಾರೆ. ಚುನಾವಣೆ ಮಾಡಿಸ್ಲಿಕ್ಕೆ ನಿಮ್ಗೆ ತಯಾರಿಲ್ಲ, ಹೋರಾಟ ಮಾಡ್ರಿ ಅದಕ್ಕೆ ಫಸ್ಟು, ಎಲ್ಲ ಸರಿಯಾಗುತ್ತೆ. ದಯಮಾಡಿ ಬಂಧುಗಳೇ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮುಂದಿನ ನೆಕ್ಸ್ಟ್ ಎಪಿಸೋಡ್, 4ನೇ ಎಪಿಸೋಡಲ್ಲಿ ಹಲವಾರು ಬೇರೆ ವಿಚಾರಗಳಿವೆ, ತರ್ತೇನೆ. ನಮಸ್ಕಾರ.